ಹೌದು, ದೇಶದ ಗಣತಂತ್ರವಾದ ದಿನವನ್ನ ಕೇವಲ ವೇದಿಕೆ ಕಾರ್ಯಕ್ರಮಕ್ಕೆ ಸೀಮಿತಗೊಳಿಸೋದು ಸರ್ಕಾರಗಳು ನಡೆಸಿಕೊಂಡು ಬಂದಿರುವ ಒಂದು ಪದ್ಧತಿಯಾಗಿದೆ. ಆದರೆ chickaballapur ದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಕಳೆದ ಹಲವು ವರ್ಷಗಳಿಂದ ಈ ಗಣರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸುತ್ತಿದೆ. ಸ್ವಚ್ಛತಾ ಅಭಿಯಾನದ ಮೂಲಕ ಗಣರಾಜ್ಯೋತ್ಸವ ಸಂದೇಶ ನೀಡಲು ಸಂದೀಪ್ ರೆಡ್ಡಿ ಅಧ್ಯಕ್ಷತೆಯ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮುಂದಾಗಿದ್ದು, ಇದಕ್ಕೆ ನೂರಾರು ಯುವಕರು ಸಾಥ್ ನೀಡಿದ್ದಾರೆ. ಇಂದು ಮುಂಜಾನೆ 5 ಗಂಟೆಗೆ chickaballapur ತಾಲೂಕಿನ ಸುಲ್ತಾನಪೇಟೆ ಮೆಟ್ಟಿಲು ಮಾರ್ಗದ ಬಳಿ ಜಮಾಯಿಸಿದ ನೂರಾರು ಯುವಕರು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಎಂಬ ಘೋಷಣೆಗಳೊಂದಿಗೆ ಚೀಲಗಳನ್ನು ಹಿಡಿದು ನಂದಿಗಿರಿಧಾಮಕ್ಕೆ ಹತ್ತುವ ಮೆಟ್ಟಿಲು ಮಾರ್ಗದಲ್ಲಿ ಪ್ರವಾಸಿಗರು ಹಾಕಿರುವ ಪ್ಲಾಸ್ಟಿಕ್ ತ್ಯಾಜ್ಯ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾದರು. ಕುಡಿದು ಬಿಸಾಡಿದ ನೀರಿನ ಬಾಟಲ್ಗಳು, ತಂಪು ಪಾನೀಯಗಳ ಟಿನ್ಗಳು, ವಿವಿಧ ಕುರುಕಲು ತಿಂಡಿಗಳ ಖಾಲಿ ಸ್ಯಾಸೆಟ್ಗಳು ಮಾರ್ಗದ ಉದ್ದಕ್ಕೂ ಬಿದ್ದಿದ್ದು, ಅವುಗಳನ್ನು ಚೀಲಗಳಿಗೆ ತುಂಬಿಕೊಳ್ಳುವ ಕೆಲಸವನ್ನ ಮಾಡಿದ್ರು. ಯುವಕರೊಂದಿಗೆ ಕೈಜೋಡಿಸಿದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮಾರ್ಗದ ಉದ್ದಕ್ಕೂ ಪ್ಲಾಸ್ಟಿಕ್ ಆರಿಸುವ ಕೆಲಸಕ್ಕೆ ಮುಂದಾದರು. ಯುವಕರೊಂದಿಗೆ ರೈತ ಸಂಘದ ಕಾರ್ಯಕರ್ತರು, ರಾಯಚೂರು ಮೂಲದ ಸಮಾಜ ಸೇವಕಿ ಅನು ಸೇರಿದಂತೆ ಇತರರು ಈ ಅಭಿಯಾನದಲ್ಲಿ ಭಾಗವಹಿಸಿದ್ರು. ಸುಲ್ತಾನ್ಪೇಟೆಯ ನಂದಿಗಿರಿಧಾಮ ತಪ್ಪಲಿನಿಂದ ಮೆಟ್ಟಿಲು ಮಾರ್ಗವಾಗಿ ನಂದಿಬೆಟ್ಟ ಸೇರಿದ ಎಲ್ಲ ಸ್ವಯಂ ಸೇವಕರು ನಂದಿಗಿರಿಧಾಮದಲ್ಲಿ ಯೋಗ ನಂದೀಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿಯೂ ಸ್ವಚ್ಛತೆ ಮತ್ತು ದೇಶಭಕ್ತಿಯ ಬಗ್ಗೆ ಯುವಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಲಾಯಿತು. ಇಡೀ ನಂದಿಗಿರಿಧಾಮ ರಾಷ್ಟ್ರಧ್ವಜಗಳೊಂದಿಗೆ ತುಂಬಿತ್ತು. ಅಂಬೇಡ್ಕರ್, ಗಾಂಧೀಜಿ, ಚಂದ್ರಶೇಖರ್ ಆಜಾದ್ ಹಾಗೂ ಭಗತ್ ಸಿಂಗ್ ಅವರ ಭಾವಚಿತ್ರಗಳು ವೇದಿಕೆಯಲ್ಲಿರಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಒಟ್ನಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಎಂಬುದು ಸರ್ಕಾರದ ಘೋಷಣೆಯಾಗಿದ್ದು, ಇದು ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವಾಗಿದೆ. ಅದನ್ನು ಅನುಷ್ಠಾನ ಮಾಡುವ ಜೊತೆಗೆ ಯುವ ಪೀಳಿಗೆಯಲ್ಲಿ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮುಂದಾಗಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ.
ಎಂದಿನಂತೆ ಏನು ಗಣರಾಜ್ಯೋತ್ಸವದ ಪ್ರಯುಕ್ತ ನಾಳೆ ಗಣರಾಜ್ಯೋತ್ಸವ, ಅದಕ್ಕೆ ಪೂರಕವಾಗಿ ಇವತ್ತು ಭಾನುವಾರನೇ ಪೂರ್ವಭಾವಿಯಾಗಿ ಒಂದು ಸಾಂಕೇತಿಕವಾಗಿ ದೇಶವನ್ನು ಕಟ್ಟುವ ಕಡೆಗೆ ಒಂದು ಸಣ್ಣ ಇಟ್ಟಿಗೆಯನ್ನು ಇಡುವಂಥ ಕೆಲಸವನ್ನು chickaballapur ದ ನನ್ನೆಲ್ಲ ಯುವ ಮಿತ್ರರು ಮತ್ತು ಪ್ರಬುದ್ಧ ಜನತೆ ಒಂದು ಸಾಂಕೇತಿಕವಾಗಿ ಮಾಡ್ತೀವಿ ಯಾವತ್ತು ಪ್ರತಿ ವರ್ಷ ಸಹ. ಅದರಂತೆಯೇ ಇವತ್ತು ಏನು ಬೆಟ್ಟವನ್ನು ಕಾಲ್ನಡಿಗೆಯಲ್ಲಿ ಹತ್ತೋದ್ರ ಮುಖಾಂತರ, ಜೊತೆಗೆ ಅದರ ಜೊತೆಗೆ ಪ್ಲಾಸ್ಟಿಕ್ಕನ್ನು ಎಲ್ಲ ಅಲ್ಲಿ ಬಿಸಾಕಿರುವಂಥ ಪ್ಲಾಸ್ಟಿಕ್ಕನ್ನೆಲ್ಲ ಕಲೆಕ್ಟ್ ಮಾಡಿ ಅವುಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಅವುಗಳನ್ನು ಇದು ಏನು ಕರೆಕ್ಟಾಗಿ ಕಸದ ಇದಕ್ಕೆ ಸೇರಿಸುವಂಥ ಕೆಲಸವನ್ನು ನಾವು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಅದರಂತೆ ಈ ಸಲ ಸಹ ನೂರಾರು ಸಂಖ್ಯೆಯಲ್ಲಿ ನನ್ನ ಯುವ ಮಿತ್ರರು ಸೇರಿದ್ದಾರೆ. ಇವತ್ತು ಸಹ ಅದೇ ಕೆಲಸವನ್ನು ಮಾಡಿದ್ವಿ. ನನಗೆ ಏನೇ ಕೆಲಸ ಮಾಡಿದ್ರೂ ನನ್ನ ಜೀವ ಇರೋವರೆಗೂ ಮುಂದುವರಿಸಬೇಕು ಅನ್ನೋದು ನನ್ನ ಸಂಕಲ್ಪ. ಅದರಂತೆ ನಾವು ಏನೇ ಕೆಲಸ ಮಾಡ್ಕೊಂಡ್ಬಂದಿದ್ರೂ ಪ್ರತಿ ವರ್ಷವೂ ಕರೆಕ್ಟಾಗಿ ಅದೇ ಸಮಯಕ್ಕೆ ಮಾಡ್ಕೊಂಡು ಬರ್ತಾಯಿದ್ವಿ. ಇದು ನಡ್ಕೊಂಡು ಹೋಗುತ್ತೆ ಅನ್ನೋ ವಿಶ್ವಾಸ ನನಗೆ ಯಾಕೆ ಅಂತಂದರೆ, ನನ್ನ ಉದ್ದೇಶ, ನನ್ನ ಇಂಟೆನ್ಷನ್ ಸರಿ ಇದೆ. ಆ ಉದ್ದೇಶದ ಹಿಂದೆ ದೇಶ ಕಟ್ಟುವಂತಹ, ನಮ್ಮ ಏನು ದೇಶದ ಒಗ್ಗಟ್ಟನ್ನು ತೋರಿಸುವಂತಹ, ನಮ್ಮ ಅಸ್ಮಿತೆಯನ್ನು ತೋರಿಸುವಂಥ ಕೆಲಸನ ನಾವು ಮಾಡೋದ್ರಿಂದ ಇದಕ್ಕೆ ಪೂರಕವಾಗಿ ಎಲ್ಲ ನಮ್ಮ ಯುವ ಮಿತ್ರರು, ಇದು ನಿಸ್ವಾರ್ಥ ಕೆಲಸ ಆಗಿರೋದ್ರಿಂದ ಎಲ್ಲರೂ ಸೇರ್ತಾ ಹೋಗ್ತಿದ್ದಾರೆ. ಪ್ರತಿ ವರ್ಷಕ್ಕಂತೆ ವರ್ಷ ವರ್ಷವೂ ಸಹ ಇದರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೋಡಿ, ಕೊರೆಯುವಂಥ ಚಳಿ, 5 ಗಂಟೆಗೆ ನಾವೆಲ್ಲ 5:30ಗೆ ಸೇರಬೇಕು ಅಂದಾಗ ನೂರಾರು ಸಂಖ್ಯೆಯಲ್ಲಿ ಬರ್ತಾರೆ. ಅಂದರೆ ಎಷ್ಟೋ ಜನ ನನ್ನ ಯುವ ಮಿತ್ರರು ಯಾಕೆ ಬಂದಿಲ್ಲ ಅಂತಂದರೆ ಹೂವಿನ ಸೀಸನ್ ಇದೆ. ಎಷ್ಟೋ ಜನ ನನ್ನ ಮಿತ್ರರು ರೈತರ ಮಕ್ಕಳು, ಅವರು ಹೂವು ಮಾರ್ಕೆಟಿಗೆ ತೊಗೊಂಡು ಹೋಗ್ಬೇಕು. ಆ ಥರದ್ದಂತಹ ಪರಿಸ್ಥಿತಿಯಲ್ಲೂ ಸಹ ನೂರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಸೇರ್ತೀವಿ ಅಂತಂದರೆ ನಿಜಕ್ಕೂ ಖುಷಿಯಾಗುತ್ತೆ. ಒಂದು ಒಳ್ಳೆಯ ದಿನ ಸರ್.